ಈಗ ಶ್ರಾವಣಿ ಒಂದೆರಡು ಕಲಿಯಾಕತ್ತಾಳ, ಅಂದ್ರೆ 500 500 ತನಕ ಕಲ್ತಾಳ ಆಕಿ. ಮತ್ತು ಏನಪ್ಪ ಅಂತಂದ್ರೆ ಆಕಿಗೆ ಈಗ ಏನು ಹಾಕೊಡ್ಬೇಕಂತಂದ್ರೆ ಇದು ಸಂಡೇ ಮಂಡೇ ಹಾಕೊಡ್ಬೇಕಂತ. ಆಕಿ ಹಾಕೊಡ್ಲಿ Sunday Monday? Sunday Monday ಹಾಕೊಡ್ಬೇಕಂತ ಆಕಿಗೆ ಸಂಡೇಯಿಂದ ಕಲಿಸ್ತೀನಿ. ಒಂದೊಂದು ಹಾಕೊಡ್ತೀನಿ ಅಂತ, ದಿನಕ್ಕೆ ಒಂದೊಂದು ಅದನ್ನು ಕಲ್ತ್ಕೊಂಬ. ಹಾಕೊಡ್ಲಿ?
S
SUNDAY
D A
Sunday. Sunday ಅಂದ್ರೆ ಏನು? ರವಿವಾರ ಅಂತ. ಇದನ್ನ ಒಂದು ಪೇಜ್ ಬರಿಬೇಕು, ಪ್ರಾಕ್ಟೀಸ್ ಮಾಡಬೇಕು, ಕಲಿಬೇಕು. ಸಂಡೇ ಆತು, ಕಲಿತಿ? ಕಲಿ. ಓಯ್ ಸಂಡೇ, ಇದನ್ನ ಸ್ಪೆಲ್ಲಿಂಗ್ ಹೇಳು.
Sunday ಅಕ್ಕ.
ಹಾಂ, ಕ್ಲೋಸ್ ಮಾಡೋದನ್ನ.
SUNDAY Sunday.
ಹ್ಞೂ
MONDA MONDAY Monday.
ಹ್ಞೂ
Tuesday TUFAESDAY
ಹಾಂ, ಟ್ಯೂಸ್ಡೇ. ವೆನ್ಸ್ಡೇ ಹೇಳು.
WEDNESDAY.
ಏನದು? Wednesday.
Wednesday.
Next.
Thursday THURSDAY
ಹಾಂ. ಹ್ಞೂ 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 ಹ್ಞೂ
Thursday.
ಹ್ಞೂ Friday.
Friday
ಹ್ಞೂ ಹ್ಞೂ ಹ್ಞೂ
FRIDAY Friday.
Friday. Saturday. ಹ್ಞೂ ಹ್ಞೂ ಹ್ಞೂ
SATURDAY Saturday.
ಹ್ಞೂ Saturday. ಇನ್ನು ಪರ್ಫೆಕ್ಟಾಗಿ ಕಲಿಬೇಕು, ಬರೇ ಯೋಚನೆ ಮಾಡ್ಕೋತ ಇದು ಮಾಡ್ಕೋತ ಹೇಳ್ತಿ. ಅದೇ ನೋಡಲ್ಲ, LKG pass UKG ಪಟ ಪಟ ಹೇಳ್ತಾಳ. ನೀ ಎಷ್ಟನೇ ಕ್ಲಾಸಿಗ? ನಾಚಿಕಲ್ಲ ನಿಂಗೆ? ಯಾವಾಗ ಕಲಿತಿ? ಏ ಐಶ್ವರ್ಯ ಮನ್ಯಾಗ ಏನು ಮಾಡ್ತಾಳೆ ಈಕಿ? ಇಂಥವನ್ನೆಲ್ಲ ಬಾಯ್ಟ್ ಹಾಕೋದ್ ಬಿಟ್ಟ.
ನಿನ್ ಬ್ಯಾಡ್ಮಿಂಟನ್ ಆಡಕ್ ಹೋದ್ರಕ್ಕ ಮೂರು ಮಂದಿ.
ಬ್ಯಾಡ್ಮಿಂಟನ್ ಯಾವ ಸ್ಪೋರ್ಟ್ಸ್ ಸೇರಕಿದಿ ನೀನೀಗ? ಹಾಂ, ಯಾವ ಸ್ಪೋರ್ಟ್ಸ್ ಸೇರಕಿದಿ? ಪರ್ಫೆಕ್ಟಾಗಿ ಕಲಕ್ ಹೋಗ್ಬೇಕಂತ ಇದು ಇಲ್ಲ ನಿಂಗೆ? ಏನು ಕಲಿಯಲ್ಲ ಹೋದಿಲ್ಲ ಮನ್ಯಾಗ.
ಮೂರು ಮಂದಿ ಬ್ಯಾಟ್ ನಿನ್ನೆ ಬ್ಯಾಟ್ ಮಲ್ಲು ಮುರುದನ ಅಂತೇಳಿ ಈಕಿ ಹೋದ್ಲ, ಆಕಿನ್ ಜೊತೆ ಇವ್ರು ಮೂರು ಇಬ್ರು ಹೋಗ್ರು.
ಈಕೇನು ಮಾಡ್ತಾಳ? ಬರೇ ಖಾಲಿನೇ ಇರ್ತಾಳಲ್ಲ ಯಾವಾಗ ನೋಡಿದ್ರೆ. ಇವತ್ತು ಬುಕ್ ಬಿಟ್ಟು ಬಂದಾಳ ಈಕಿ. ಆರಾಮ್ ಫ್ರೀ ಆಗ್ಬಿಟ್ಟಾಳ ಈಕಿ ಒಟ್ಟು. ನಾ ಎಲ್ಲರ್ಕಿಂತ ಶಾಣೆ ಅದಾಳ ಬಿಡು ಅಂತಂದು.
ಯಾವಾಗ ಕಲಿತಿ ಏನು ಇಷ್ಟು ಸ್ಲೋ ಇದ್ರ? ಮನ್ಯಾಗ ಕುಂತ ಅಭ್ಯಾಸ ಮಾಡೋಕೆ ಗೊತ್ತಿಲ್ಲ. ಬರೀ ಏನ್ ಮಾಡಾತಿ? ಬರೀ ಅದನ್. ನೀನು ಏನು ವರ್ಡ್ಸಾ?
ಹಾಂ,
ಹ್ಞೂ, ಬರ್ದಿ.
ಬರಿತೀನಿ.
ಹ್ಞೂ, ನೋಡಿದ್ಲೆ ವರ್ಡ್ಸ್ ಬರಿ, ಆಮೇಲೆ ಕೇಳ್ತೇನಂತ. ಹ್ಞೂ, ನೀನು ನೋಡಿದ್ಲೆ ಬರಿ ಅವ್ನು ಎಲ್ಲ ಲಾಸ್ಟ್ ಬರಿ. ನೋಡಿದ್ಲೆ ಬರ್ದು ನನ್ನ ಕಡೆ ಚೆಕ್ ಮಾಡಿಸ್ಕೋಬೇಕು. ನಾನು ಚೆಕ್ ಮಾಡ್ತೇನೆ ಸರಿ ಐತೋ ಇಲ್ಲ ಅಂತಂದು. ಓಕೆ, ನೀ ಏನು ಖಾಲಿ ಕುಂತಿ ಏನು ಮಾಡಾತಿ ಮತ್ತೀಗ?
ಕಲಿಯಾತೀನಿ.
ವೆಜಿಟೇಬಲ್ಸ್ ನೇಮ್, ಫ್ರೂಟ್ಸ್ ನೇಮ್ ಎಲ್ಲ ಕಲ್ತಿ ಹಾಕೊಟ್ಟೆ ಎಷ್ಟು ತಿಂಗ್ಳು ಎಷ್ಟು ವಾರ ಆತಲೆ. ಆಕೆ ಯಾವ ಕೆಲಸ ಇಲ್ಲ, ಫ್ಯಾಷನ್ ಮಾಡೋದ್ರಾಗ ಹೋಗೈತೆ ನಿಮ್ದು. ಆ ಕ್ಲಿಪ್ ಹಾಕೊಂಬಂದೆ, ಆ ಹೇರ್ ಬ್ಯಾಂಡ್ ಹಾಕೊಂಬಂದೆ, ಆ ಸ್ಟೈಲ್ ಮಾಡ್ಕೊಂಬಂದೆ, ಇರೇ ಬರೀ ಇದಾತ್ ನಿಮ್ದು. ಅಭ್ಯಾಸ ಮಾಡ್ರಿ. ಈಗ ಅವೆಲ್ಲ ಹಾಕೊಟ್ಟು ನಾ ಕಲಿತಾಳ್ ಬಿಡು ಕಲಿತಾಳ್ ಬಿಡು ಅಂತ ನಾನು ಸ್ವಲ್ಪ ಸಲಹೆ ಕೊಟ್ರೆ ಇವರು ತಲೆ ಮೇಲೆ ಕುಂದ್ರಕ್ಕೆ ಸ್ಟಾರ್ಟ್ ಮಾಡ್ತಾರೆ ಇವರು. ಮಾಡ ಅಭ್ಯಾಸ ಮಾಡಾಕ್ತಿರಿಲ್ಲೋ ನೀ ಬರೀ. ಐಶ್ವರ್ಯ ನೀನು ಬರೀ. ಹ್ಞೂ, ಅಯ್ಯ ಬರ್ ತೋರ್ಸೋನ್ ವೆಜಿಟೇಬಲ್ಸ್ ನೇಮ್. ಬಾಯ್ ಬಾಯ್.